ಕಾರ್ತವೀರ್ಯಾರ್ಜುನಾಯ ನಮಃ. ರಾಜಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇನ ಗತಂ ನ ನಷ್ಟಂಚ ಲಭ್ಯತೆ. ಈ ಮಂತ್ರ ಹೇಳಿಕೊಳ್ಳಿ, ನಿಮ್ಮ ಕಳೆದುಕೊಂಡ ಅಮೂಲ್ಯವಾದ ವಸ್ತುಗಳನ್ನು ಪಡೆಯಿರಿ. ಇಪ್ಪತ್ತೊಂದು ಸಲ ಅಥವಾ ಹನ್ನೊಂದು ಸಲ ಜಪ ಮಾಡಿ, ಜಾಸ್ತಿ ಮಾಡಿದರೂ ಒಳ್ಳೆಯದು. ನಂಬರ್ಗಳ ಮೂಲಕವೂ ತಿಳಿಯಬಹುದು. ಒಂಬತ್ತು ನಂಬರ್ಗಳನ್ನ ಹೇಳಿಕೊಳ್ಳಿ, ಅದನ್ನು ಕೂಡಿಸಿ ಅದಕ್ಕೆ ಮೂರನ್ನು ಸೇರಿಸಿ ಬರೋ ಆನ್ಸರ್ಗೆ ಈ ಫಲ ನೋಡಿಕೊಳ್ಳಿ. ಹದಿನಾರು ನಂಬರು ನಿಮಗೆ ಸಿಗುತ್ತದೆ, ಅಡುಗೆಯವರನ್ನು ಕೇಳಿ. ಹದಿನೇಳು ಶೆಲ್ಫಿನಲ್ಲಿ ಇರಬಹುದು, ಹದಿನೆಂಟು ಬಟ್ಟೆಗಳ ಹತ್ತಿರ ಇರಬಹುದು, ಹತ್ತೊಂಬತ್ತು ಮನೆಯಿಂದ ದೂರ ಇದೆ, ಇಪ್ಪತ್ತು ನೀರಿನ ಹತ್ತಿರ ಅಥವಾ ಕಾರ್ಪೆಟ್ ಹತ್ತಿರ ಇರಬಹುದು, ಇಪ್ಪತ್ತೊಂದು ಸೂಟ್ಕೇಸ್ ಅಥವಾ ಬಾಕ್ಸಲ್ಲಿ ಇರಬಹುದು, ಇಪ್ಪತ್ತೆರಡು ಎತ್ತರವಾದ ಸ್ಥಳದಲ್ಲಿ ಇರಬಹುದು ಅಥವಾ ಶೆಲ್ಫ್ ಮೇಲೆ ಇರಬಹುದು, ಇಪ್ಪತ್ತ್ಮೂರು ವಾರ್ಡ್ರೂಬು ಅಥವಾ ಬಟ್ಟೆಗಳ ಹತ್ತಿರ, ಇಪ್ಪತ್ತ್ನಾಲ್ಕು ಸಿಗುತ್ತದೆ, ಇಪ್ಪತ್ತೈದು ಬೇಗ ಹುಡುಕಿ, ಇಪ್ಪತ್ತಾರು ಹಿರಿಯರನ್ನು ಕೇಳಿ, ಇಪ್ಪತ್ತೇಳು ಗ್ಯಾರೇಜ್ ಹತ್ತಿರ ಇರಬಹುದು, ಕಾರ್ ಡ್ರೈವರ್ ಇದ್ದರೆ ಅವರನ್ನು ಕೇಳಿ, ಇಪ್ಪತ್ತೆಂಟು ಕಳೆದು ಹೋಗಿದೆ ಸಿಗುವುದಿಲ್ಲ, ಇಪ್ಪತ್ತೊಂಬತ್ತು ಯಾರಿಗೋ ಕೊಟ್ಟಿದ್ದೀರಿ ರಿಟರ್ನ್ ಬರಬಹುದು, ಮೂವತ್ತು ಕಳೆದಿದೆ ಮಕ್ಕಳನ್ನು ಕೇಳಿ, ಮೂವತ್ತೊಂದು ಡೌಟು ಹುಡುಕಿ ನೋಡಿ, ಮೂವತ್ತೆರಡು ಕಾರಿಡಾರ್ ಹತ್ತಿರ ಇರಬಹುದು, ಮೂವತ್ತ್ಮೂರು ಬಟ್ಟೆ ಹತ್ತಿರ ನೋಡಿ, ಮೂವತ್ತ್ನಾಲ್ಕು ಬೆಂಕಿ ಅಥವಾ ಉರಿಯುವ ಸ್ಥಳ ಅಥವಾ ಗ್ಯಾಸ್ ಹತ್ತಿರ ಇರಬಹುದು, ಮೂವತ್ತೈದು ಬಾತ್ರೂಮಿನ ಹತ್ತಿರ ಇರಬಹುದು, ಮೂವತ್ತಾರು ಕೆಲಸದವರಿಂದ ಕೇಳಿ ಪಡೆಯಬಹುದು, ಮೂವತ್ತೇಳು ರೂಮ್ ಇರ್ಬೋದು ಅಥವಾ ನೆಲದ ಮೇಲೆ ಬಿದ್ದಿರಬಹುದು, ಮೂವತ್ತೆಂಟು ನೀರಿನ ಟ್ಯಾಂಕ್ ಹತ್ತಿರ ಇರಬಹುದು, ಮೂವತ್ತೊಂಬತ್ತು ಶೆಲ್ಫ್ ಹತ್ತಿರ ಇರಬಹುದು ನೋಡಿ, ನಲವತ್ತು ಬಟ್ಟೆ ಹತ್ತಿರ, ನಲವತ್ತೊಂದು ಗಿಡಗಳ ಹತ್ತಿರ ನಿಮ್ಮ ಚಪ್ಪಲಿ ಬಿಡೋ ಸ್ಟ್ಯಾಂಡ್ ಹತ್ತಿರ ಇರಬಹುದು, ನಲವತ್ತೆರಡು ನೀರಿನ ಹತ್ತಿರ, ನಲವತ್ತ್ಮೂರು ಗ್ಯಾರೇಜ್ ಹತ್ತಿರ, ನಲವತ್ತ್ನಾಲ್ಕು ಎಣ್ಣೆ ಇಡುವ ಜಾಗದಲ್ಲಿ ಇರಬಹುದು, ನಲವತ್ತೈದು ಶೆಲ್ಫ್ ಹತ್ತಿರ ಇರಬಹುದು, ನಲವತ್ತಾರು ನಿಮ್ಮ ಮನೆಯಲ್ಲಿ ಇರುವ ಜನರನ್ನು ಕೇಳಿ ಅಥವಾ ಪಾರ್ಟ್ನರ್ನ ಕೇಳಿ, ನಲವತ್ತೇಳು ಕಳ್ಳತನವಾಗಿದೆ ನಿಮ್ಮ ಕೆಲಸದವರಿಂದ, ನಲವತ್ತೆಂಟು ನೀರಿನ ಹತ್ತಿರ, ನಲವತ್ತೊಂಬತ್ತು ಅದು ಸಿಗುವುದು ಕಷ್ಟ, ಐವತ್ತು ಸೂಟ್ಕೇಸ್ ಅಥವಾ ಬಾಕ್ಸ್ನಲ್ಲಿ ಇರಬಹುದು. ಬೇರೆ ನಂಬರ್ ಬಂದರೆ ನೀವು ಕೇಳಬಹುದು, ಮೆಸೇಜ್ ಮಾಡಿ ಕೇಳಿ.